ಈ Run TV ವಾಹಿನಿಯ 7ನೇ ವರ್ಷದ
ಕಾರಜೋಳ ಕಾರಜೋಳ ಒಯ್ಯಿದು ಸಂಭ್ರಮಾಚರಣೆ ರೀ, ಪೇಪರ್ ಸಿಕ್ಕಿಲ್ಲ.
ವಾರ್ಷಿಕೋತ್ಸವದಲ್ಲಿ ಭಾಗಿಯಾದಂಥ ಪೂಜ್ಯರು ಹಾಗೂ MRN ಸಮೂಹದ
ಇಲ್ಲ, ಹಂಗಾರೆ ಸುದ್ದಿ ಕಟ್ ಮಾಡ್ತಿರ್ಬೇಕ್ರಿ.
ಕಾರ್ಯನಿರ್ವಾಹಕ ನಿರ್ದೇಶಕರು ಸಹೋದರ ಸಂಗಮೇಶ್ ನಿರಾಣಿ ಅವರೇ,
ಇಲ್ಲ, ಮಾಡಿ
ಹಿರಿಯರಾದ ಡಾಕ್ಟರ್ ಶಿವಾನಂದ ಕುಪ್ಸದವರೇ,
ಹ್ಯಾಂಗೆ ಬರ್ದಿ ನೋಡ್ಬೇಕಾಗಿತ್ತು.
ಎಲ್ಲ ಅತಿಥಿ ಗಣ್ಯರೇ,
ಇಲ್ಲ, ನಿಂದು ಇದನ್ನ ಇರ್ತದ ಮರ, ಅದಕ್ಕೆ.
ಮುಧೋಳದ ಎಲ್ಲ ಆತ್ಮೀಯ ಬಂಧುಗಳೇ, ಈ ಒಂದು ವಾಹಿನಿ ತನ್ನದೇ ಆದಂಥ ವಿಶೇಷ ವ್ಯವಸ್ಥೆಯನ್ನು ಹೊಂದಿ ಒಂದು ಎಲ್ಲ ವಾಹಿನಿಗಳಿಗೂ ಒಂದು ಬೇರೆ ರೀತಿಯಲ್ಲಿ ಒಂದು ತಮ್ಮದೇ ಆದಂಥ ಕಾರ್ಯವಿಧಾನವನ್ನು ಅಳವಡಿಸಿಕೊಂಡು ಯಾವುದೇ ಒಬ್ಬ ವ್ಯಕ್ತಿಗಾಗಲಿ ಸಂಸ್ಥೆಗಾಗಲಿ ಮನಸ್ಸಿಗೆ ನೋವಾಗುವ ರೀತಿಯಲ್ಲಿ ಸುದ್ದಿಯನ್ನು ಬಿತ್ತನೆ ಮಾಡಲಾರದೆ ವಾಸ್ತವಿಕವಾಗಿ ಏನು ಸಮಾಜಕ್ಕೆ ಅವಶ್ಯಕತೆ ಇದೆಯೋ ಅದನ್ನು ತನ್ನ ಒಂದು ಪ್ರಾಮಾಣಿಕ ಪ್ರಯತ್ನದಿಂದ ಮುಟ್ಟಿಸುವಂಥ ಕೆಲಸ ಮಾಡ್ತಾ ಇದೆ.
ಅದೇ ಬಂದ. ಮುಗೀತಿರ್ತದೆ. ನಮ್ದು ಸಾಂಸ್ಕೃತಿಕ ಕಾರ್ಯಕ್ರಮ ಚಲೋ ಅಂದ್ರೆ ಹೇಳ್ರಿ.
ಸಹೋದರ ಸಂಗಮೇಶ್ ನಿರಾಣಿಯವರು ತಮ್ಮ ಭಾಷಣದಲ್ಲಿ ಉದ್ಯೋಗಗಳಲ್ಲಿ ಎಷ್ಟು ವಿಧಗಳಿರ್ತವೆ, ಅದರ ಹಿಂದೆ ಏನು ಒಂದು ಪರಿಶ್ರಮ ಇರ್ತದೆ, ಅದು ಎಷ್ಟು ಕಷ್ಟದಾಯಕ ಇರ್ತದೆ ಅನ್ನುವಂಥದ್ರ ಬಗ್ಗೆ ಬಹಳಷ್ಟು ಮಾರ್ಮಿಕವಾಗಿ ಅವ್ರ ಮಾತನ್ನು ಹೇಳಿದರು. ಹಾಗೆಯೇ ನಾವು ಇವತ್ತು ಈ ಭವ್ಯತೆಯನ್ನು ನೋಡಿ ಅಥವಾ ಅವರ ಉದ್ಯೋಗ ಸಮೂಹಗಳನ್ನು ನೋಡಿ ಬಹಳಷ್ಟು ಆರಾಮಿರ್ಬೋದು ಅವರನ್ನು ತಿಳ್ಕೊಂಡು ಬಹಳಷ್ಟು ಜನ ಕಲ್ಪನೆ ಮಾಡ್ಕೋತಾರೆ. ಆದರೆ ಅದರಲ್ಲಿ ಅನುಭವಿಸಿದ ಕಷ್ಟ, ಅವರು ಉರುಳಾಡಿ ನರಳಾಡಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಿ ನೊಂದು ಬೆಂದು ಇವತ್ತು ಏನೊಂದು ತಮ್ಮ ಅಸ್ತಿತ್ವವನ್ನು ಜನರಿಗೆ ತೋರ್ಪಡಿಸ್ತಾರೆ, ಅದನ್ನಷ್ಟೇ ನಾವು ನೋಡ್ತೀವಿ. ಅದು ಒಳ್ಳೆಯವರು ಚೆನ್ನಾಗಿರ್ಬೋದು ಅಂತೂ ಅಥವಾ ಹಣ ಮಾಡಿರ್ಬೋದು, ಸಂಪಾದನೆ ಮಾಡಿರ್ಬೋದು ಅನ್ನುವಂಥದ್ದನ್ನು ನಾವು ಭಾವಿಸ್ತೀವಿ. ಅದರ ಹಿಂದೆ ಎಷ್ಟು ಪರಿಶ್ರಮ ಇರ್ತದೆ ಅನ್ನೋದ್ರ ಬಗ್ಗೆ ಅವರು ಬಹಳ ಮಾರ್ಮಿಕವಾಗಿ ಹೇಳಿದರು. ಇವತ್ತು ಈ ದೃಶ್ಯ ಮಾಧ್ಯಮ ಅಥವಾ TV ವಾಹಿನಿ ಬಹಳಷ್ಟು ಇದು ಕ್ಯಾಪಿಟಲಿಸ್ಟ್ ಬಿಸ್ನೆಸ್ ಅನ್ನುವ ಲೆವೆಲ್ಗೆ ಇದು ಬೆಳೆದದ. ದುಡ್ಡು ಹಾಕಿ ದುಡ್ಡು ತೆಗಿಬೇಕು. ಈ ಪ್ರೈವೇಟ್ ಚಾನೆಲ್ಸ್ಗಳೇನಿದ್ದಾವೆ ಇವೆಲ್ಲ ಕ್ಯಾಪಿಟಲಿಸ್ಟ್ಗಳ ಕೈಯಾಗಿದ್ದಂಥ ಉದ್ಯೋಗಗಳು, ಸಾಮಾನ್ಯರ ಕೈಯಾಗಿರಲಾರ್ದಂಥ ಉದ್ಯೋಗಗಳಿವು. ಆದ್ರೆ ಶ್ರೀ ಚಂದ್ರಶೇಖರ್ ಪಮ್ಮಾರ್ ಅವರು, ನಾನು ಅವರ ಶಾಲಾ ದಿನಗಳಿಂದ ಆ ಯುವಕನ ನಾನು ಬಲ್ಲೆ. ಒಬ್ಬ ಸಾಮಾನ್ಯ, ನಮ್ಮ ನಿಮ್ಮೆಲ್ಲರ ಗತೆ ಅವನೊಬ್ಬ ಸಾಮಾನ್ಯ ಹುಡುಗ. ಇವತ್ತೊಂದು ಅಸಾಮಾನ್ಯ ಕೆಲಸವನ್ನು ಅವನು ಮಾಡಿ ತೋರಿಸಿದ್ದು ನೋಡಿದರೆ ಸಾಮಾನ್ಯರೂ ಸಹಿತ ಅಸಾಮಾನ್ಯ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಒಂದು ಸಾಧನೆಯನ್ನು ಇವತ್ತು ಅವರು ಮಾಡಿ ತೋರಿಸಿದ್ದಾರೆ. ಅವರು ಇನ್ನೊಂದು ಅವರ ಸೌಭಾಗ್ಯ ಏನಂದ್ರೆ, ತಾವಿದ್ದ ಹಾಗೇನೆ ತಮ್ಮ ಎಲ್ಲ ಗೆಳೆಯರ ಒಂದು ತಂಡವನ್ನು ಕಟ್ಟಿಕೊಂಡು ಯಾವುದೇ ಫಲಾಪೇಕ್ಷೆ ಇರಲಾರ್ದೆ ದುಡಿಯುವಂಥ ಒಂದು ಉತ್ಸಾಹದಿಂದ ಯಾವಾಗ ನೋಡಿದರೂ ಒಂದು ಮಿನಿಟ್ ಅವರು ಯಾರು ಯುವಕರು ಒಂದೇ ವಯಸ್ಸು ವಯೋಮಾನದವರು ಅದಾರ, ಒಂದು ಎಲ್ಲರೂ ಯುವಕರದಾರ ಮತ್ತು ಎಲ್ಲರೂ ಉತ್ಸಾಹಿಗಳದಾರ. ಒಂದು ಮಿನಿಟ್ನೂ ಅವರು ಐಡಲ್ ಆಗಿ ಎಲ್ಲೂ ನಿಂತಿದ್ದ ನೀವು ಕಾರ್ಯಕ್ರಮ ನಡೆಯೋದು ನೋಡಿದ್ರಲ್ಲ, ಒಬ್ಬರು ಒಂದು ಮಿನಿಟ್ ಎಲ್ಲೂ ಖಾಲಿ ಇರಂಗಿಲ್ಲ. Everyone is engaged in some or the other activity. That is the spirit of the team. Team dynamism ಅನ್ನುವಂಥದ್ದು ಡೆವಲಪ್ ಆಗಬೇಕಾದ್ರೆ that is the quality of leadership the Pammar has given to these people. The team dynamism develop ಆಗ್ಬೇಕಾರೆ, build ಆಗ್ಬೇಕಾರೆ the leader should be behave like that, he should act like that. ಅಂದಾಗ ಇವತ್ತು ಮುಂದೆ ಒಬ್ಬ ಕಮಾಂಡರ್ ಯುದ್ಧ ಮಾಡಕ್ಕೆ ಹೊಂಡ್ಬೇಕಾದ್ರೆ ಆ ಸೈನಿಕರು ಅವರು ವೈರಿಗಳು ಸಲುವಾಗಿ ಹೋರಾಡೋದಿಲ್ಲ, ನಮ್ಮ ಕಮಾಂಡರ್ಗೆ ಏನಾರು ಕೆಟ್ಟ ಹೆಸರು ಬಂದಿತ್ತಲ್ಲ, ಅವಂದು ಏನಾರು ಹೆಸರು ಮುಂದೆ ಬರಬೇಕಲ್ಲ ಅನ್ನುವಂಥ ದೃಷ್ಟಿಯಿಂದ ಅವನ ಸಲುವಾಗಿ ಅವ್ರು ಹೋರಾಟ ಮಾಡ್ತಿರ್ತಾರೆ ಅನ್ನುವಂಥದ್ದು ಯುದ್ಧದಲ್ಲಿ ಭಾಗಿಯಾದಂಥ ನನ್ನ ಎಷ್ಟೋ ಆತ್ಮೀಯ ಸೈನಿಕ ದೊಡ್ಡ ದೊಡ್ಡ ಸಾಹೇಬ್ಗಳು ನನಗೆ ಹೇಳಿದ ಮಾತು ನನ್ನ ನೆನಪಿದೆ. ಹಾಗೇನೆ ಇವರೆಲ್ಲರಿಗೂ ಒಂದು ಒಳ್ಳೆಯ ನೇತೃತ್ವವನ್ನು ಕೊಟ್ಟಂಥ ಚಂದ್ರಶೇಖರ್ ಪಮ್ಮಾರವರು ಇನ್ನೂ ಹೆಚ್ಚಿನ ಸಾಧನೆಯನ್ನು ಈ ಒಂದು ಕ್ಷೇತ್ರದಲ್ಲಿ ಮಾಡಲಿ ಮತ್ತು ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ಕಾರ್ಯ ಇನ್ನೂ ಹೆಚ್ಚು ಅವರು ಕೈಕೊಳ್ಳಿ. ಮತ್ತು ನಮ್ಮ ನಗರದಲ್ಲಿ ನಾನೊಬ್ಬ ವೈದ್ಯನಾಗಿ ಹೇಳಬೇಕಂತಂದರೆ ಬಹಳಷ್ಟು ಇವತ್ತು ಸರ್ಕಾರಿ ಇಲಾಖೆಗಳು ಇದ್ದರೂ ಸಹಿತ ನಮ್ಮ ನಗರದಲ್ಲಿ ಏನೊಂದು ಬೆಳೆಯುತ್ತಿರ್ತಕ್ಕಂಥ ನಗರ ಇದೆ ಮುಧೋಳು. ಇವತ್ತು 25,000 30,000 ಜನಸಂಖ್ಯೆ ಇದ್ದಂಥ ಊರಿಗೆ ಇವತ್ತು 1.5 ಲಕ್ಷ ಜನಸಂಖ್ಯೆ ಅನಧಿಕೃತವಾಗಿದೆ ಅನ್ನುವಂಥ ದೃಷ್ಟಿಯಿಂದ ನಾವು ನೋಡಿದಾಗ ನಮಗೆ ಇಲ್ಲಿ ನಾಗರಿಕರಿಗೆ ಬೇಕಾಗುವಂಥ ಸೌಕರ್ಯ ಬಹಳಷ್ಟು ಕಡಿಮೆ ಇದೆ. ನಾವು ಚಿಕ್ಕವರಿದ್ದಾಗ ದಿವಸಕ್ಕೆ 2 ಸಲನ ಕುಡಿಯುವ ನೀರು ಬರುವಂಥ ಒಂದು ನಗರದಲ್ಲಿ ಇವತ್ತು 8 ದಿವಸಕ್ಕೂ 15 ದಿವಸಕ್ಕೂ ತಿಂಗಳಿಗೊಮ್ಮೆ ಬರುವಂಥ ಪ್ರಸಂಗ ಇದೆ. ಈ ಒಂದು ವಿಷಯವಾಗಿ ತಾವು ಸಾರ್ವಜನಿಕರಿಗೆ, ಸರ್ಕಾರಕ್ಕೆ, ಅಧಿಕಾರಿಗಳಿಗೆ, ಯೋಜನೆಗಳಿಗೆ ಒತ್ತು ಕೊಟ್ಟು ನಮ್ಮ ನಗರಕ್ಕೆ ಬೇಕಾಗುವಂಥ ಸೌಕರ್ಯ ಕೊಡುವಂಥ ಕೆಲಸದಲ್ಲಿ ತಾವು ಸರ್ಕಾರಕ್ಕಾಗಲಿ ಸರ್ಕಾರದ ಅಧಿಕಾರಿಗಳಿಗೆ ಚಾಟಿ ಬೀಸುವಂಥ ಕೆಲಸ ನೀವು ಮಾಡಿದರೆ ಅದು ನಿಜವಾದ ಸೇವೆ, ಜನರಿಗೆ ಸಹಕಾರಿಯಾಗುವ ರೀತಿ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಮ್ಮನ್ನ ನಮಗೆ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮ, ಈ ಒಂದು ವಾಹಿನಿ ಯಶಸ್ವಿ ಆಗಲಿ ಹಾರೈಸಿ ನನ್ನ ಬರಮಾಡಿಕೊಂಡು ನನಗೆ ಎರಡು ಮಾತು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ಅವರೆಲ್ಲರಿಗೂ ಧನ್ಯವಾದಗಳು.
ಕಳೆದ 25 ವರ್ಷಗಳ ಅನುಭವದೊಂದಿಗೆ ಮುಧೋಳದಲ್ಲಿ ಇದೇ ಮೊದಲ ಬಾರಿಗೆ ಅತಿಥಿ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಶುಭಾರಂಭಗೊಂಡಿದೆ. ನಮ್ಮಲ್ಲಿ ಗ್ರಾಹಕರ ರುಚಿಗೆ ತಕ್ಕಂತೆ ವೆಜ್ ಅಂಡ್ ನಾನ್ ವೆಜ್ 275ಕ್ಕೂ ಹೆಚ್ಚು ಐಟಂಗಳು ಲಭ್ಯ ಇವೆ. ಚಿಕನ್ ಬಿರಿಯಾನಿ, ದಮ್ ಬಿರಿಯಾನಿ, ಮಟನ್ ಬಿರಿಯಾನಿ, ಅಂಡಾ ಕರಿ, ಚಿಕನ್ ಕಬಾಬ್, ಚಿಕನ್ ಮಂಚೂರಿ, ಮಟನ್ ಕಡಾಯಿ ಲಭ್ಯ. ವಿವಿಧ ಸೂಪ್, ಎಲ್ಲ ರೀತಿಯ ವೆಜ್ ಐಟಂಗಳೊಂದಿಗೆ fully AC restaurant, cool drinks and ice cream ಕೂಡ ಸಿಗುತ್ತೆ. ತ್ವರಿತಗತಿಯ ಸರ್ವ್ ಮಾಡುವ ಲೇಡಿ ವೇಟರ್ಗಳ ಸರ್ವಿಸ್. ಇನ್ನೇಕೆ ತಡ? ಇಂದೇ ಭೇಟಿ ಕೊಡಿ. ಹೋಟೆಲ್ ಅತಿಥಿ ಗ್ರ್ಯಾಂಡ್, ರನ್ನ ಸರ್ಕಲ್, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.